ಹಂಡೆ ವಜೀರ್ ಸಮಾಜದ ತಾಲೂಕಾ ಘಟಕದಿಂದ ಪತ್ರಿಕಾಗೋಷ್ಠಿ. ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಹಂಡೆ ವಜೀರ್ ಸಮಾಜ ಇದರ ತಾಲೂಕು ಘಟಕದ ವತಿಯಿಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ರಾಜ್ಯ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಎಸ್.ಎಸ್. ಪಾಟೀಲ್ ಅವರು ಮಾತನಾಡಿ, ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಹಂಡೆ ವಜೀರ್ ಸಮಾಜವನ್ನು ರಾಜ್ಯ ಮಟ್ಟದಲ್ಲಿ ಸಂಘಟಿಸಲು ನಿರಂತರ ಪ್ರಯತ್ನಗಳು ನಡೆಯುತ್ತಿದ್ದು, ಇದರ ಅಂಗವಾಗಿ ಸಮಾಜವನ್ನು ಶೈಕ್ಷಣಿಕವಾಗಿ ಸಂಘಟಿಸಲು ಸಮಾಜದ ಪ್ರತಿಭಾವಂತ ಮಕ್ಕಳಿಗೆ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಫೆಬ್ರವರಿ 1ರಂದು ತಾಳಿಕೋಟಿ ಪಟ್ಟಣದ ಶ್ರೀ ಖಾಸ್ಗತೇಶ್ವರ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ನಾಡಿನ ಹರಚರ ಗುರುಮೂರ್ತಿಗಳು, ರಾಜಕೀಯ ಧುರೀಣರು, ಸಮಾಜದ ಗಣ್ಯಮಾನ್ಯರು ಆಗಮಿಸುತ್ತಿದ್ದು, ಇದರ ಯಶಸ್ವಿಗೆ ಎಲ್ಲರೂ ಸಹಕರಿಸಬೇಕೆಂದು ಕೇಳಿಕೊಂಡರು. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಘಟಕದ ಉಪಾಧ್ಯಕ್ಷ ಎಸ್.ಜಿ. ಪಾಟೀಲ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆರ್.ಎಸ್. ಪಾಟೀಲ್, ವಿಜಯಪುರ ಜಿಲ್ಲಾ ಅಧ್ಯಕ್ಷ ಸಂಗನಗೌಡ ಕರಬಂಟನಾಳ್, ತಾಳಿಕೋಟಿ ತಾಲೂಕು ಅಧ್ಯಕ್ಷ ರಾಮನಗೌಡ ಬಿರಾದರ್, ಮುದ್ದೇಬಿಹಾಳ ತಾಲೂಕು ಅಧ್ಯಕ್ಷ ಎಂಬಿ ಬಿರಾದರ್, ಬಾಗೇವಾಡಿ ತಾಲೂಕು ಅಧ್ಯಕ್ಷ ಸಿದ್ದನಗೌಡ ಪಾಟೀಲ್ ಮತ್ತು ಮುತ್ತು ಬಿರಾದರ್ ಒಳಗೊಂಡು ಸಮಾಜದ ಗಣ್ಯರು ಉಪಸ್ಥಿತರಿದ್ದರು. ಕಿಶೋರ್ ಕುಲಕರ್ಣಿ, Samrudh Karnataka News, Talikote.
ಶಿಕ್ಷಣದ ಒಂದು ಒತ್ತು ನೀಡುವ ಸಂಬಂಧ ಈ ಕಾರ್ಯಕ್ರಮ ಕಳೆದ 10 ವರ್ಷದಿಂದ ನಾವು ಪ್ರತಿ ವರ್ಷ ಒಂದೊಂದು ತಾಲೂಕಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ಕೊತಾ ಬಂದಿದ್ದೇವೆ. ಅದರ ಜೊತೆಗೆ ಸಮಾಜದಲ್ಲಿ ಜಾಗೃತಿ ಮೂಡಿಸುವ ಜೊತೆಗೆ ನಾವು ಒಂದು ಮಹಾಸಭಾವನ್ನು ಕೂಡ ಪ್ರತಿ 10 ವರ್ಷಕ್ಕೊಮ್ಮೆ ನಾವು ಕಾರ್ಯಕ್ರಮವನ್ನು ಮಾಡ್ಕೊತಾ ಬಂದಿದ್ದೇವೆ. ಕಳೆದ ವರ್ಷ ನಾವು ಕೂಡಲ ಸಂಗಮದಲ್ಲಿ ಒಂದು ದೊಡ್ಡ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ದೇವೆ. ತಮಗೆ ತಿಳಿದಿರುವ ಹಾಗೆ ಈ ವೀರಶೈವ ಲಿಂಗಾಯತ ಹಂಡೆ ವಜೀರ್ ಸಮಾಜ, ಇದು ಹಂಡೆ ವಜೀರ್ ಅಂತೇಳಿ ಯಾಕೆ ಬಂತು ಅನ್ನೋದು ತಮ್ಮಲ್ಲಿ ಜಿಜ್ಞಾಸೆ ಇರ್ಬೋದು. ಇದಕ್ಕೆ ಒಂದು ಈ ಸಮಾಜ ವೀರಶೈವ ಲಿಂಗಾಯತದ ಒಂದು ಒಳಪಂಗಡ. ಹೀಗಾಗಿ ಇದಕ್ಕೆ ಒಂದು ಪ್ರಾಚೀನ ಇತಿಹಾಸ ಇದೆ. ಇದರಲ್ಲಿ ಹಣ್ಣಿನ ರೂಪ ಅಂತೇಳಿ ಒಬ್ಬ ರಾಜ ಇದ್ದ. ಅವನು ಬಾದಾಮಿಯ ಮೊದಲಿನ ವಾತಾಪಿ ಅಂತ ಏನಿತ್ತು ಅಲ್ಲಿ ಆಳಿದ ಒಂದು ಈಗಿನ ಶಾಸನಗಳ ಆಧಾರದ ಮೇಲೆ ಅಲ್ಲಿ ನಮ್ಮ ವಂಶಸ್ಥ ಹಣ್ಣಿನ ರೂಪ ಅಂತೇಳಿ ಅವನ ಆಳ್ವಿಕೆ. ನಂತರ ಅದು ಬಾದಾಮಿ ಚಾಲುಕ್ಯರಾಗಿ ಮುಂದೆ ಕಲ್ಯಾಣ ಚಾಲುಕ್ಯರಾಗಿ 300 ವರ್ಷಗಳವರೆಗೆ ಬಾದಾಮಿ ಚಾಲುಕ್ಯರು ಮತ್ತು ಕಲ್ಯಾಣ ಚಾಲುಕ್ಯರು 300 ವರ್ಷ ಆಳಿದ್ದಾರೆ. ನಂತರ ಮಧ್ಯದಲ್ಲಿ ಇವರೆಲ್ಲ ಆವಾಗ ಸಾಮಂತ ಅರಸರು, ಪಾಳೆಗಾರರು ಮತ್ತು ಅನೇಕ ಮಂಡಳೇಶ್ವರರಾಗಿ ಇವು ಕೆಲಸ ಮಾಡಿ ಮುಖ್ಯ ಸಾಮ್ರಾಜ್ಯ ಒಡೆಯರಿದ್ರಲ್ಲ, ಅವ್ರ ಜೊತೆ ಇವರು ಸಣ್ಣ ರಾಜಗಳಾಗಿ ಇವರು ಕೆಲಸ ಮಾಡಿದರು. ನಂತರದಲ್ಲಿ 15ನೇ ಶತಮಾನದಲ್ಲಿ ನಮ್ಮ ಈ ಇದೇ ಮುತ್ತಿ ಗ್ರಾಮದಲ್ಲಿ ಜನಿಸಿದ ಹನುಮಪ್ಪ ನಾಯಕ ಅಂತ ವೀರ ಅರಸ ಹನುಮಪ್ಪ ನಾಯಕ ಅವರು ಹುಟ್ಟಿದ್ದು. ಆದರೆ ಅವರು ಆಗಿನ ಕಾಲದಲ್ಲಿ, ಅಂದರೆ 15ನೇ ಶತಮಾನದಲ್ಲಿ ಈ ಆದಿಲ್ ಶಾಹಿನ ಕಾಲದಲ್ಲಿ ಅವರು ಸೇನಾ ದಂಡನಾಯಕನಾಗಿದ್ದರು. ಆ ಸೇನಾ ದಂಡನಾಯಕಾಗಿ ಅವರು ಅನೇಕ ರಾಜ್ಯಭಾರವನ್ನು ನಂತರದಲ್ಲಿ ಇವರಿಗೆ ವಜೀರ್ ಅನ್ನೋದೊಂದು ಈಗೇನು ಆದಿಲ್ ಶಾಹಿ ಇದರಲ್ಲಿ ಅವರಿಗೆ ಒಂದು ಪದವಿ ಬಂದರ ಸಂಬಂಧ ಇದು ಹಂಡೆ ವಜೀರಾಗಿ ಮುಂದೆ ಮುಂದುವರೆದರು. ಇವರು ಮೂಲತಃ ಇವರು ಶಿವನ ಆರಾಧಕರು. ಹಿಂಗಾಗಿ ಅವರು ಲಿಂಗ ಬಸವಣ್ಣ ಕಾಲದಲ್ಲಿ ಇವರು ಲಿಂಗ ಪರಿವರ್ತನೆ ಆಗಿ ಇವರು ಲಿಂಗಾಯತರಾದರು. ಮೊದಲು ವೀರಶೈವರು, ಶೈವ ಮನೆತನದವರು ಇವರು. ವೀರಶೈವರು ನಂತರದಲ್ಲಿ ಇವರು ಲಿಂಗಾಯತರಾಗಿ ವೀರಶೈವ ಲಿಂಗಾಯತ ನಮಗ ಜೊತೆಗಾಗಿ ನಾವು ಆ ಲಿಂಗಾಯತ ಒಂದು ಸಂಸ್ಕೃತಿಯನ್ನು ನಾವು ಅಳವಡಿಸಿಕೊಂಡು ಬಂದಿರೋದ್ರಿಂದ ಇವತ್ತಿನವರೆಗೂ ಈ ಸಮುದಾಯ ನಮ್ಮ ರಾಜ್ಯದಲ್ಲಿ ಕೇವಲ ಒಂದು 3ರಿಂದ 4 ಲಕ್ಷ ಜನಸಂಖ್ಯೆ ಇದೆ. ಇವರು ಹೆಚ್ಚಾನೆಚ್ಚು ಇರೋದು ನಾವು ಎಲ್ಲ ಇಲ್ಲಿ ಬಿಜಾಪುರ, ಬಾಗಲಕೋಟ, ರಾಯಚೂರು, ಗುಲ್ಬರ್ಗ, ಈ ಮುಖ್ಯವಾಗಿ ಇವು ಮುಖ್ಯ ಕೊಪ್ಪಳ, ಈ 5 ಜಿಲ್ಲೆಗಳಲ್ಲಿ ಮಾತ್ರ ಈ ಜನಸಂಖ್ಯೆ ಜಾಸ್ತಿ ಇರೋದು. ಇನ್ನುಳಿದವರು ಇವತ್ತು ವಲಸೆ ಹೋಗಿ ಒಂದು ಉದ್ಯೋಗಕ್ಕಾಗಲಿ ಇನ್ನೂ ಇನ್ನಿತರ ಏನೋ ಒಂದು ಕಾರ್ಯಕ್ಕಾಗಿ ಅಲ್ಲಿ ಹೋಗಿ ಬೇರೆ ಕಡೆ ಒಂದು ಕಡೆ ಇವತ್ತು ದಾವಣಗೆರೆಯಲ್ಲಿದ್ದಾರೆ, ಇವತ್ತು.